ಸನ್ಮಾನ್ಯ ಶ್ರೀ ಡಿಕೆ ಶಿವಕುಮಾರ್ ಉಪಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ ಮತ್ತು ಜಿಲ್ಲಾಧಿಕಾರಿಗಳು ವಿಜಯನಗರ ಜಿಲ್ಲೆಯವರ ನಿರ್ದೇಶನದಂತೆ ಹಾಗೂ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಅವರ ಮನವಿ ಪತ್ರದ ಮೇರೆಗೆ ಎಸ್ಎಸ್ಎಲ್ಸಿ ಮೆಟಾಲಿಕ್ಸ್ ಕಂಪನಿಯ ಸಿಎಸ್ಆರ್ ಯೋಜನೆಯ ಅಡಿಯಲ್ಲಿ ಕಂಪನಿಯ ಕ್ಷೇತ್ರ ವ್ಯಾಪ್ತಿಗೆ ಬರುವ ಹಳ್ಳಿಯಾದ ನಕರಾಳ ತಾಂಡ ಗ್ರಾಮದಲ್ಲಿ ಶಿಥಿಲಗೊಂಡಿರುವ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯನ್ನು ಮೇಲ್ಛಾವಣಿಗೆ ಜಂಕ್ ಸೀಟ್ ಹಾಕಿ, ಬಣ್ಣ ಹಚ್ಚಿ, ಹೊಸ ಶೌಚಾಲಯ ನಿರ್ಮಾಣ ಮಾಡಿ ನವೀಕರಣಗೊಳಿಸಿರುವ ಶಾಲೆಯನ್ನು ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಆಡಳಿತ ಮಂಡಳಿಯ ಸಿಬ್ಬಂದಿಗಳು, ಎಸ್ಎಲ್ಆರ್ ಮೆಟಾಲಿಕ್ಸ್ ಕಂಪನಿಯ ಅಧಿಕಾರಿಗಳು, ಗ್ರಾಮ ಪಂಚಾಯತ್ ಸದಸ್ಯರು, ಶಾಲಾ ಶಿಕ್ಷಕರು ಮತ್ತು ಊರಿನ ಮುಖಂಡರು ಸೇರಿ ಶಾಲೆಯನ್ನ ಉದ್ಘಾಟಿಸಿದರು.
SLR ಮೆಟಾಲಿಕ್ಸ್ CSR ಯೋಜನೆ ಅಡಿಯಲ್ಲಿ ನಾವು ಈಗಾಗಲೇ ಹಲವಾರು ಕಾರ್ಯಕ್ರಮಗಳನ್ನು ಮಾಡ್ಕೊಂತ ಬಂದಿದ್ವಿ. ಅದರಲ್ಲಿ ಮುಖ್ಯವಾಗಿ ನಾವು ನಾಲ್ಕು ವಿಭಾಗಗಳನ್ನಾಗಿ ವಿಭಾಗಿಸಿ ನಾವು ಅದ್ರ ಮುಖಾಂತರ ನಾವು ಎಲ್ಲ ಕಾರ್ಯಕ್ರಮಗಳನ್ನು ಕಾರ್ಯರೂಪಕ್ಕೆ ತರ್ತಾ ಇದ್ವಿ. ಅದರಲ್ಲಿ ಮುಖ್ಯವಾಗಿ ನಾವು ವಿದ್ಯಾರ್ಥಿ ಮಿತ್ರ ಯೋಜನೆ, ಇದು ವಿದ್ಯಾರ್ಥಿಗಳ ಬೆಳವಣಿಗೆಗೆ ಮತ್ತು ಅವ್ರ ಏಳಿಗೆಗೋಸ್ಕರ ನಾವು ವಿದ್ಯಾರ್ಥಿ ಮಿತ್ರ ಯೋಜನೆ ಅಂತಂದು ಹೇಳ್ಬಿಟ್ಟು ನಾವು ಒಂದು ಅದಕ್ಕೊಂದು ಹೆಸರಿಟ್ಬಿಟ್ಟು ಆ ಕಾರ್ಯಕ್ರಮನ ಮಕ್ಕಳಿಗೋಸ್ಕರನೇ ನಾವು ಮಾಡಿರುವಂಥದ್ದು. ಎರಡನೇದು ಬಂದ್ಬಿಟ್ಟು ರೈತ ಮಿತ್ರ ಯೋಜನೆ ಅಂತಂದು, ಇದು ರೈತರಿಗೋಸ್ಕರ ಮಾಡಿರುವಂಥ ಕಾರ್ಯಕ್ರಮ. ಈ ರೈತರದು ಏಳಿಗೆ ಮತ್ತು ಅವರ ಅಭಿವೃದ್ಧಿಗೋಸ್ಕರ ಮತ್ತು ಭೂ ಅಭಿವೃದ್ಧಿಗೋಸ್ಕರ ಮಾಡಿರುವಂಥ ಒಂದು ಯೋಜನೆ. ಅದಾದ ನಂತರ ಮತ್ತೆ ಆರೋಗ್ಯ ಮಿತ್ರ ಅಂತಂದು ಹೇಳ್ಬಿಟ್ಟು, ಆರೋಗ್ಯ ಮಿತ್ರ ಮುಖ್ಯವಾಗಿ ಏನಪ್ಪಾ ಅಂತಂದ್ರೆ ನಮ್ಮ SLR ಮೆಟಾಲಿಕ್ಸ್ ವ್ಯಾಪ್ತಿಯಲ್ಲಿ ಬರುವಂತ ಎಲ್ಲ ಹಳ್ಳಿಗಳಲ್ಲಿ ಎಲ್ಲ ಸಮುದಾಯದವರಿಗೂ ಉಚಿತವಾಗಿ ಆರೋಗ್ಯ ಸಿಗಬೇಕು ಮತ್ತೆ ಆರೋಗ್ಯ ಸೌಲಭ್ಯಗಳು ಸಿಗಬೇಕು ಅನ್ನೋ ಉದ್ದೇಶದಿಂದ ಆರೋಗ್ಯ ಮಿತ್ರ ಯೋಜನೆ ಅಂತಂದು ಮಾಡ್ತೀವಿ. ಅದಾದ ನಂತರ ಸಾಮಾಜಿಕ ಮಿತ್ರ ಯೋಜನೆ. ಸಾಮಾಜಿಕ ಮಿತ್ರ ಯೋಜನೆ ಅಡಿಯಲ್ಲಿ ಹಲವಾರು ಸಮುದಾಯದ ಅಭಿವೃದ್ಧಿ ಮತ್ತು ಹಳ್ಳಿಗಳ ಅಭಿವೃದ್ಧಿಗೋಸ್ಕರ ಈ ನೀರಿನ ವ್ಯವಸ್ಥೆ ಮಾಡೋದಾಗಿರ್ಬೋದು, ರೋಡ್ ಅಭಿವೃದ್ಧಿ ಮಾಡುವಂತದ್ದಾಗಿರ್ಬೋದು, ಅಥವಾ ದೀಪದ್ದು ಮತ್ತೆ ಸ್ಟ್ರೀಟ್ ಲೈಟ್ಸ್ ಆಗಿರ್ಬೋದು, ಊರಿನ ಹಬ್ಬಗಳು, ಜಾತ್ರೆಗಳು, ಮತ್ತೆ ಗುಡಿ ನಿರ್ಮಾಣ, ಮತ್ತೆ ಊರಿನ ಚರಂಡಿ ವ್ಯವಸ್ಥೆ, ಈ ತರ ಏನೇನೋ ಕಾಮಗಾರಿಗಳು ಇರ್ತಾವ ಅವೆಲ್ಲವೂ ಸಾಮಾಜಿಕ ಮಿತ್ರ ಯೋಜನೆ ಅಡಿಯಲ್ಲಿ ನಾವು ಕಾರ್ಯಕ್ರಮವನ್ನು ಈ ನಾಲ್ಕು ವಿಭಾಗಗಳನ್ನು ಮಾಡ್ಕೊಂಡ್ಬಿಟ್ಟು ನಾವು ಈಗ ಇಂಪ್ಲಿಮೆಂಟೇಷನ್ ಮಾಡ್ತಾ ಇರ್ತೀವಿ.
CSR के अंतर्गत हम लोग को सौभाग्य मिला है कि हम लोग आप लोग को सर्व कर पाए। आप लोग की वजह से हम लोग हैं, तो हम लोग चाहते हैं कि हमारे बच्चों का भविष्य हम लोग की तरह ही हो, है ना? तो बच्चों को, आप लोगों को पढ़ाई में मन लगाओ, है ना? लास्ट में यही काम आने वाला है, बाद बाकी कुछ काम नहीं आएगा। आपके पास एजुकेशन है तो आप दुनिया में कहीं भी जा सकते हो, कोई आपको रोक नहीं सकता।
ಶಾಲೆಯ ನವೀಕರಣದ ದೃಷ್ಟಿಯಿಂದ ಒಳ್ಳೆಯ ಹಿತದೃಷ್ಟಿಯಿಂದ ಇಟ್ಕೊಂಡು ಮಾಡಿಕೊಟ್ಟಿದ್ದಾರೆ SLR ಕಂಪ್ನಿಯವರು. ಇದನ್ನ ಇಲ್ಲಿಯ ನಾಗರಿಕರು ಅದನ್ನ ಸ್ವಚ್ಛತೆ ಮತ್ತು ಇದನ್ನ ಕಾಪಾಡ್ಕೊಂಡು ಸ್ಕೂಲನ್ನ ಸುಸಜ್ಜಿತವಾಗಿ ನಡೆಸ್ಕೊಂಡು ಹೋಗಿ, ಮತ್ತೆ ಗ್ರೌಂಡನ್ನ ಇಂಪ್ರೂವ್ಮೆಂಟ್ ಮಾಡ್ಲಿಕ್ಕೆ ಏನು ಅವಕಾಶ ಮಾಡಿಕೊಡ್ಬೇಕು ಅಂತ ನಮ್ಮ ಅಧಿಕಾರಿಗಳು ಕೇಳ್ಕೊಟ್ಟಿದ್ದಾರೆ. ಅದಕ್ಕೆ ನಿಮ್ ಸಹಕಾರ ಕೊಟ್ಟು ಇಲ್ಲಿಗೆ ಮತ್ತೆ ಏನ್ ಬೇಕಾಗ್ಬೋದು ಅನ್ನೋದನ್ನ ನೀವು ತಿಳಿಸ್ಕೊಟ್ರೆ ಅದಕ್ಕೆ ಅವಕಾಶ ಮಾಡಿಕೊಡ್ತಾರೆ ಅಂತ ಅವಕಾಶನ ಪಡ್ಕೊಳ್ರಿ. ಮತ್ತೆ ಹಳ್ಳಿಯ ಹಿತದೃಷ್ಟಿಯಿಂದ ನೀವೆಲ್ಲರೂ ಸೇರಿ ಒಗ್ಗಟ್ಟಾಗಿ ಶಾಲೆಯನ್ನ ಯಾವ ರೀತಿ ಅಭಿವೃದ್ಧಿ ಮಾಡ್ಬೇಕನ್ನೋದನ್ನ ನಿಟ್ಟಿನಲ್ಲಿ ಇಟ್ಕೊಂಡು ಇಂಪ್ರೂವ್ ಮಾಡ್ಕೊಳ್ರಿ ಅಂತ ಹೇಳ್ಕೊಂತ.
ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದ.
ಗ್ರಾಂಟ್ ಬರದೇ ಇದ್ರು CSR fund ಸಹ ಕೊಟ್ಟು, SLR ಕಂಪ್ನಿಯವ್ರು ಕೊಟ್ಟು ಬಹಳ ಅಭಿವೃದ್ಧಿ ಮಾಡಿದ್ದಾರೆ. ಅದು ಕಾಪಾಡ್ಕೊಂಡು ಹೋಗೋ ಜವಾಬ್ದಾರಿ ಬಹಳ ಗ್ರಾಮಸ್ಥರ ಹೆಗಲ ಮೇಲೆ ಇದೆ ಸರ್. ಅದನ್ನ ನಾವು ಮಾಡ್ತೀವಿ ಸರ್. ಮೇಡಮ್ ಅವ್ರು ಕೂಡ ನಾನು ಅವಾಗ ಅವಾಗ ಹೇಳ್ತಿದ್ದೆ, ಮೇಡಮ್ ನೀವು 10 ಗಂಟೆಗೆ ಬರ್ತೀರಿ, 5 ಗಂಟೆವರೆಗೂ ಇರ್ತೀರಿ, ಅದು ನೀವು ಎಷ್ಟು ನಿಮ್ ಕೈಲಾಗುತ್ತೆ ಅಷ್ಟು ಕಾಪಾಡ್ಕೊಂತೀರಿ, ಅದು ಉಳ್ಸ್ಕೊಂಡು ಹೋಗ್ತಕ್ಕಂಥ ಜವಾಬ್ದಾರಿ ಗ್ರಾಮಸ್ಥರ ಹೆಗಲ ಮೇಲೆ ಬಹಳ ದೊಡ್ಡ ಜವಾಬ್ದಾರಿ ಇದೆ. ಹಂಗಾಗಿ ಎಲ್ಲಾ ಗ್ರಾಮದ ಹಿರಿಯರು ತಮ್ಮ ತಮ್ಮ ಮಕ್ಕಳಿಗೆ ಒಂದು ಜವಾಬ್ದಾರಿಯುತ ಮಾತುಗಳನ್ನ ಹೇಳ್ರಿ. ನಮ್ ಶಾಲೆ ನಮ್ದು ಅನ್ನೋ ಒಂದು ಭಾವನೆ ಮನ್ಸಲ್ಲಿ ತುಂಬ್ರಿ. ಇಷ್ಟೆಲ್ಲಾ ಕೆಲಸ ಮಾಡಿದ್ರೆ ಅದನ್ನ ಕಾಪಾಡ್ಕೊಂಡು ಹೋಗ್ರಿ. ಹಂಗೇನೆ SLR company ಬಗ್ಗೆ ಬಹಳ ಒಂದು ನಮ್ಗೆ ಗೌರವ, ಹೆಮ್ಮೆ. ಸರ್ ಮಲ್ಲಿಕಾರ್ಜುನ್ ಸರ್, ನಾವು ಓನ್ಲಿ ನನಗೆ ವಿದ್ಯಾರ್ಥಿ ಮಿತ್ರ ಯೋಜನೆ ಒಂದು ಅರಿವಿಗಿತ್ತು ಸರ್. ಅವಾಗ ಮಾತಾಡ್ಬೇಕಾದ್ರೆ ಹೇಳಿದ್ರು, ವಿದ್ಯಾರ್ಥಿ ಮಿತ್ರ ಯೋಜನೆ, ರೈತ ಮಿತ್ರ ಯೋಜನೆ ಹಾಗೂ ಸಾಮಾಜಿಕ ಮತ್ತು ಆರೋಗ್ಯ 4 ಭಾಗಗಳಲ್ಲಿ ಅವ್ರು ಸೇವೆ ಸಲ್ಲಿಸ್ತಾ ಬರ್ತಿದ್ದಾರೆ. ಅದು ನಿಜವಾಗ್ಲೂ ಒಂದು ಹೆಮ್ಮೆಯ ವಿಷಯ, ಸಂತೋಷ ವಿಷಯ. ಆ ಒಂದು ಕಂಪ್ನಿ ನಮ್ಮ ಭಾಗದಲ್ಲಿ ಇರ್ತಕ್ಕಂಥದ್ದು ಅದು ನಮ್ಮ ಒಂದು ಗೌರವ. ಅದೇ.
ಇಲಾಖೆ ಕಡೆಯಿಂದ ನಮ್ಮ SLR ಫ್ಯಾಕ್ಟರಿಗೆ, SLR ಕಂಪನಿಯವರಿಗೆ ನಮ್ಮ ಇಲಾಖೆ ಕಡೆಯಿಂದ ತುಂಬ ಹೃದಯದ ಅಭಿನಂದನೆಗಳು. ಯಾಕಪ್ಪ ಅಂದ್ರೆ ಒಂದು ಶಾಲೆ ಅಭಿವೃದ್ಧಿ ಆಗ್ಬೇಕು ಅಂದ್ರೆ, ಶಿಕ್ಷಕರು ಮನಪೂರ್ವಕವಾಗಿ ಕೆಲಸ ಮಾಡಬೇಕು ಅಂದ್ರೆ ಮೂಲಭೂತ ಸೌಕರ್ಯಗಳು ತುಂಬಾ ಇಂಪಾರ್ಟೆಂಟ್. ಈಗ ಅಕಸ್ಮಾತ್ ಕುಡಿಯೋ ನೀರು ಇರ್ಬೋದು, ಶೌಚಾಲಯ ಇರ್ಬೋದು, ಮತ್ತೆ ಕಟ್ಟಡಗಳಿರ್ಬೋದು, ಇವೆಲ್ಲ ತುಂಬಾ ಇಂಪಾರ್ಟೆಂಟ್ ಆಗ್ತವೆ. ಸೊ ಹಂಗಾಗಿ ತಾವೆಲ್ಲರೂ ಕೂಡ SLR factory ಅವರು ಇದಕ್ಕೆ ಸಂಬಂಧಪಟ್ಟಂಗೆ ಬಣ್ಣ ಹಚ್ಚೋದಾಗಿರ್ಬೋದು ಅಥವಾ ಕುಡಿಯೋ ನೀರಾಗಿರ್ಬೋದು, ಶೌಚಾಲಯ ಆಗಿರ್ಬೋದು, ಎಲ್ಲ ಕಾರ್ಯಕ್ರಮಗಳನ್ನ ತುಂಬಾ ಅಚ್ಚುಕಟ್ಟಾಗಿ ತುಂಬಾ ಈ ಒಂದು ಕೆಲಸಗಳನ್ನ ತುಂಬಾ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ. ಸೊ ಹಂಗಾಗಿ ಇಲಾಖೆ ಕಡೆಯಿಂದ SLR factory ಕೂಡ ತುಂಬಾ ಹೃದಯದ ಅಭಿನಂದನೆಗಳು. ನಕ್ರಾಳ್ ತಾಂಡ ಶಾಲೆ ಏನು ನಾವು ಬಂದ ತಕ್ಷಣ ಅಂದ್ಕೊಂಡು ಅವಾಗಿನ ಚಿತ್ರಣ ಬೇರೆ ಇತ್ತು, ಈಗಿನ ಚಿತ್ರಣ ಬದಲಾಗಿದೆ. ತುಂಬಾ ಚೆನ್ನಾಗಿ ಪೇಂಟ್ ಮಾಡ್ಕೊಂಡಿದ್ದಾರೆ, ಮುಂದೆ ಎಲ್ಲ ತುಂಬಾ ಚೆನ್ನಾಗಿ ಪೇಂಟ್ ಮಾಡ್ಕೊಂಡಿದ್ದಾರೆ. ಮತ್ತೆ ಆ ರೈಲ್ನ ಒಂದು ಕಾನ್ಸೆಪ್ಟ್ ಅನ್ನ ಇಟ್ಕೊಂಡು ಚೆನ್ನಾಗಿ ಪೇಂಟಿಂಗ್ ಅನ್ನ ಮಾಡ್ಕೊಟ್ಟಿದ್ದಾರೆ. ಸೊ ಹಂಗಾಗಿ ಮತ್ತೊಮ್ಮೆ ಮಗದೊಮ್ಮೆ SLR ಕಂಪನಿಯವರಿಗೆ ನಮ್ಮ ಇಲಾಖೆಯಿಂದ ತುಂಬ ಹೃದಯ ಧನ್ಯವಾದಗಳು ಅರ್ಪಿಸ್ತಾ, ಸೊ ಇದೊಂದೇ ಅಲ್ಲ, ಏನು ಈ ಒಂದು ಕಂಪನಿಗೆ ವ್ಯಾಪ್ತಿಯಲ್ಲಿ ಬರುವಂತ 13 ಶಾಲೆಗಳು ಕೂಡ ನಾವು ಪ್ಲಾನ್ ಮಾಡ್ಕೊಂಡಿದ್ದೇವೆ. 1 ಕೋಟಿ 15 ಪ್ಲಾನ್ ಮಾಡ್ಕೊಂಡಿದ್ದೇವೆ, ಮೂಲಭೂತ ಸೌಕರ್ಯಗಳನ್ನ ಪ್ಲಾನ್ ಮಾಡ್ಕೊಂಡಿದ್ದೇವೆ. ಎಲ್ಲನೂ ಕೂಡ ವಿದ್ಯಾರ್ಥಿ ಮಿತ್ರ ಯೋಜನೆ ಮಾಡ್ಕೊಡ್ತಾ ಇದ್ದಾರೆ. ತುಂಬಾ ಸಂತಸ. ಯಾಕಂದ್ರೆ ನಾವು ಬಂದು ಇಲ್ಲಿಗೆ ಒಂದ್ 6 ತಿಂಗಳು ಆಗಿಲ್ಲ, ಕೆಲಸ ಮುಗಿದೋಗಿದೆ ಆಗ್ಲೇ. ಸೊ ಅದು ಖುಷಿಯ ವಿಚಾರ. ಸೊ ಹಂಗಾಗಿ ನಿಮ್ಮೆಲ್ಲರೂ ಕೂಡ ಒಳ್ಳೆ ಸೌಕರ್ಯ ಸಿಕ್ಕಿದೆ.
ಸ್ವಲ್ಪ ಏನಪ್ಪ ಅಂತಂದರೆ ದುರಸ್ತಿ ಕಾರ್ಯಗಳು ಭಾಳಷ್ಟು ಇದ್ವು. ಮತ್ತು ತರಗತಿ ಮಕ್ಕಳಿಗೆ ಕೂಡಲಿಕ್ಕೆ ಅನಾನುಕೂಲ ಇತ್ತು. ಜೊತೆಗೆ ಕುಡಿಯೋ ನೀರಿನ ವ್ಯವಸ್ಥೆ ಆಗಿರ್ಬೋದು, ಶೌಚಾಲಯ ಆಗಿರ್ಬೋದು, ಅದು ಕೂಡ ಸ್ವಲ್ಪ ಸಮಸ್ಯೆಯಿಂದ ಕೂಡಿತ್ತು. ನಾವು SLR ಕಂಪ್ನಿಯವರಿಗೆ ಮನವಿಯನ್ನು ಕೊಟ್ಟಾಗ ಅದಕ್ಕೆ ಪೂರಕವಾಗಿ ಕಂಪ್ನಿಯವರು ಸ್ಪಂದಿಸಿ ಏನು ಮಾಡಿದ್ನಪ್ಪ ಅಂತಂದರೆ ಶಾಲೆಯ ಜೀರ್ಣೋದ್ಧಾರ ಅಥವಾ ನವೀಕರಣಕ್ಕೆ ಸಂಬಂಧಪಟ್ಟಂತೆ ಭಾಳಷ್ಟು ಅನುದಾನವನ್ನು ಬಿಡುಗಡೆ ಮಾಡಿ ಅದನ್ನು ಅನುಷ್ಠಾನಗೊಳಿಸಿ ಈ ದಿನ ಆ ಒಂದು ಕಾರ್ಯಕ್ರಮವನ್ನು ನಾವು ಇಟ್ಕೊಂಡಿದ್ದೀವಿ.
ಹಿರಿಯ ಪ್ರಾಥಮಿಕ ಶಾಲೆ ನಕ್ರಾಳ್ ತಾಂಡ. ಇಲ್ಲಿ ಯಾವುದೇ ಸುಸಜ್ಜಿತವಾದ ವ್ಯವಸ್ಥೆನೂ ಇದ್ದಿದ್ದಿಲ್ಲ. ಶೌಚಾಲಯ ಎಲ್ಲ ಕೆಟ್ಟೋಗಿದ್ವು. ಈಗ SLR ಕಂಪ್ನಿಯಿಂದ ಎಲ್ಲ ಸುಸಜ್ಜಿತವಾದ ಹುಡುಗರಿಗೂ ಹುಡುಗಿಯರಿಗೂ ಒಂದು ಸುಸಜ್ಜಿತವಾದ ವ್ಯವಸ್ಥೆ ಮಾಡಿಕೊಟ್ಟು ಹುಡುಗರಿಗೂ ಹುಡುಗಿಯರಿಗೆ ಅನುಕೂಲ ಮಾಡಿಕೊಟ್ಟಾರೆ, ಒಳ್ಳೆ ರೀತಿಯ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಅದು.
ನನ್ನ ಹೆಸರು ಸೌಮ್ಯ. ನಾನು 6ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆಯಲ್ಲಿ ಕೆಲವು ವರ್ಷಗಳಿಂದ ಪೇಂಟು ಹಾಳಾಗಿತ್ತು. ಅದಕ್ಕೆ SLR ಕಂಪ್ನಿಯವರು ನಮ್ಮ ಶಾಲೆಯಲ್ಲಿ ಪೇಂಟು ಎಲ್ಲ ಚೆನ್ನಾಗಿ ನೀಟ್ ಮಾಡಿದ್ದಾರೆ. ನಮ್ಮ ಶಾಲೆಯಲ್ಲಿ ಶೌಚಾಲಯ ಕೂಡ ತುಂಬ ಹಾಳಾಗಿತ್ತು, ಅದನ್ನು ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ನೀರಿಂದು ಸಹ ತುಂಬ ಇದು ಆಗಿತ್ತು, ಅದನ್ನು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅದಕ್ಕೆ ಅವರಿಗೆ ಧನ್ಯವಾದ.
ಸೂಪರ್.